MUDA ನಿವೇಶನ ಹಂಚಿಕೆ ಪ್ರಕರಣ ಸಂಬಂಧ CM Siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದನ್ನ ರದ್ದುಗೊಳಿಸಬೇಕು ಅಂತ ಸಿಎಂ ಸಲ್ಲಿಸಿದ ಅರ್ಜಿ ವಿಚಾರಣೆಯನ್ನ ಇಂದು ವಿಚಾರಣೆ ನಡೆಸಿದ ಹೈಕೋರ್ಟ್ ಶನಿವಾರಕ್ಕೆ ವಿಚಾರಣೆಯನ್ನ ಮುಂದೂಡಿ ಆದೇಶಿಸಿದೆ. ಮುಡಾದಲ್ಲಿ ಅಕ್ರಮ ನಡೆದಿಲ್ಲ, ಅಲ್ಲದೆ ಭ್ರಷ್ಟಾಚಾರ ಕಾಯ್ದೆ ಹದಿನೇಳು ಎ ಕುರಿತು ವಾದ ಮಂಡಿಸಿದ್ದೆ. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಆದೇಶವನ್ನ ಉಲ್ಲೇಖಿಸಿ ರಾಜ್ಯಪಾಲರು ಕೊಟ್ಟಿರೋ ಪ್ರಾಸಿಕ್ಯೂಷನ್ ತಪ್ಪು ಅಂತ ಸಿಎಂ ಪರ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡಿದ್ರು. ಪಿಸಿ ಕಾಯ್ದೆ ಹದಿನೇಳು ಎ ಅಡಿ ಪೂರ್ವಾನುಮತಿ ಬೇಕು, ಅನುಮತಿ ಪಡೆಯದೇ ತನಿಖೆ ನಡೆಸೋ ಹಾಗಿಲ್ಲ, ತನಿಖೆಗೆ ಆದೇಶಿಸಲು ಸಾಕ್ಷ್ಯ ಸಂಗ್ರಹ ಇರಬೇಕು ಅಥವಾ ತನಿಖಾ ವರದಿ ಬೇಕು. ಇದ್ಯಾವುದನ್ನೂ ಪರಿಗಣಿಸದೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿದೆ. ಹೀಗಾಗಿ ಗವರ್ನರ್ ಅವರ ಆದೇಶವನ್ನ ವಜಾ ಮಾಡಬೇಕು ಅಂತ ವಾದ ಮಂಡಿಸಿದ್ರು. ಟಿಜೆ ಅಬ್ರಹಾಂ ರಾಜ್ಯಪಾಲರ ಮುಂದೆ ಹಾಗೂ ಕೋರ್ಟ್ ಮುಂದೆ ಕೊಟ್ಟಿರೋ ದೂರು ಒಂದಕ್ಕೊಂದು ಗೊಂದಲವಾಗಿದೆ. ಹದಿನೇಳು ಎ ಅಡಿ ಪೂರ್ವಾನುಮತಿ ಬೇಕಿಲ್ಲ ಅಂತಾರೆ, ರಾಜ್ಯಪಾಲರ ಸಮಯ ವ್ಯರ್ಥ ಮಾಡಿದ್ದಾರೆ. ಅಬ್ರಹಾಂ ಅವರಿಗೆ ದಂಡ ವಿಧಿಸಬೇಕು. ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್ ಇಬ್ಬರೂ ದೂರುದಾರರು ಸಿಎಂ ವಿರುದ್ಧ ನೀಡಿದ್ದ ದೂರಿನ ವಿಚಾರದಲ್ಲಿ ಸಿಎಂಗೆ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ವಿವೇಚನೆ ಬಳಸದೆ ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿದೆ. ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಯಾಕೆ ಗವರ್ನರ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅಂತ ಪರೋಕ್ಷವಾಗಿ ಸಿಎಂ ಅವರನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನೋ ವಾದ ಮಂಡಿಸಿದ್ರು. ಹಾಗೆ ನಾನು ಎತ್ತಿರೋ ಯಾವುದೇ ವಿಚಾರಗಳನ್ನ ರಾಜ್ಯಪಾಲರು ಪರಿಶೀಲಿಸಿಲ್ಲ. ಅನೇಕ ದೂರುಗಳು ನಿಮ್ಮ ಮುಂದೆ ಬಾಕಿ ಇವೆ. ಆದರೆ ನೀವು ಸಿಎಂ ವಿಚಾರದಲ್ಲಿ ಅಷ್ಟು ಬೇಗ ತೀರ್ಮಾನ ಮಾಡಿದ್ಯಾಕೆ? ರಾಜ್ಯಪಾಲರ ಇದೊಂದೇ ನಿರ್ಧಾರಕ್ಕಾಗಿ ಪೂರ್ವಾನುಮತಿ ವಜಾ ಆಗಬೇಕು. ಗವರ್ನರ್ ಕ್ರಮ ಸರಿಯಿಲ್ಲ ಅಂತ ಸಿಂಘ್ವಿ ಅವರು ಪೀಠಕ್ಕೆ ಮನವಿ ಮಾಡಿದ್ರು. ಇಡೀ MUDA ಪ್ರಕರಣದಲ್ಲಿ ಸಿಎಂ ಯಾವ ಪಾತ್ರವೂ ಇಲ್ಲ. ಅವರು ಸಂಬಂಧಪಟ್ಟ ಇಲಾಖೆಯ ಮಂತ್ರಿ, ಉಪಮುಖ್ಯಮಂತ್ರಿ ಅಥವಾ ಮುಖ್ಯಮಂತ್ರಿಯೂ ಆಗಿರಲಿಲ್ಲ ಅಂತ ವಾದ ಮಂಡಿಸಿದ್ರು. ರಾಜ್ಯಪಾಲರ ಪರ ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ಎಸ್ ತುಷಾರ್ ಅವರು ವಾದ ಮಂಡಿಸಿದ್ರು. ಟಿಜೆ ಅಬ್ರಹಾಂ ಪರ ರಂಗನಾಥ ರೆಡ್ಡಿ ಅವರು ಮುಂದಿನ ವಿಚಾರಣೆಗೆ ಸಹಮತಿ ಸೂಚಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಶನಿವಾರಕ್ಕೆ ಈಗ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರೋದ್ರಿಂದ ಸದ್ಯಕ್ಕೆ ರಿಲೀಫ್ ಅಂತ ಹೇಳ್ಬೋದು. ಆದ್ರೆ ಈ MUDA ಪ್ರಕರಣ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿರೋದು ಮಾತ್ರ ಅಲ್ಲ, ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವಿನ ಸಂಘರ್ಷಕ್ಕೆ ಕಾರಣ ಆಗಿದೆ. ಸೊ ಶನಿವಾರ ನ್ಯಾಯಾಲಯ ಏನ್ ಹೇಳುತ್ತೆ ಕಾದು ನೋಡೋಣ.